ರೈತ ಸಂಘ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಹಾಸನ ಜಿಲ್ಲೆಯವರು ಕೂಡ ನಮ್ಮ ಪರಿಚಯ ಇದ್ದಾರೆ ಮತ್ತು ನಾವು ಕೂಡ ಅಲ್ಲಿಗೆ ಸ್ಪಂದಿಸ್ತೀವಿ. ಅವರು ಕೂಡ ಬರೋ ನಿರೀಕ್ಷೆ ಇದ್ದಾರೆ. ಮತ್ತು ತುರುವೇಕೆರೆ ತಾಲೂಕಿನಿಂದಲೂ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಭಾರತೀಯ ಕಿಸಾನ್ ಸಂಘ ಸ್ಟ್ಯಾಂಡರ್ಡ್ ಇರೋದ್ರಿಂದ ಅವರು ಕೂಡ ಭಾಗವಹಿಸ್ತಾರೆ. ಈಗ ಇವ್ರನ್ನ ನಾವೇನು ಮಾಡಿದ್ರು ಇವರು ಬಗ್ಸೋಕ್ಕಾಗಲ್ಲ ಅನ್ನೋ ದೃಷ್ಟಿನಲ್ಲಿ ನಾವೀಗ ಆ ಜಾಗ 10 ಲಕ್ಷ ರೂಪಾಯಿ ಬೆಲೆ ಬಾಳುತ್ತೆ 40-30 ಆದರೆ ಆ ಜಾಗ. ಆದ್ರಿಂದವ ಏನು ಪಿತೂರಿ ನಡೀತಾ ಇದೆ ಗೊತ್ತಿಲ್ಲ ಇವರಿಗೆ. ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮತ್ತು AC ಮಟ್ಟದ ಅಧಿಕಾರಿಗಳಿಗೆ ಏನು ಆಸೆ ಇದೆಯೋ ಗೊತ್ತಿಲ್ಲ. ಆದ್ರಿಂದವ ನಾವು ಬರೋ ಸೋಮವಾರ 17/11 25ನೇ ಸೋಮವಾರ ದಿವಸ ನೆಹರು ಸರ್ಕಲ್ನಿಂದ ನೂರಾರು ಜನ ಸೇರಿ ತುಮಕೂರು ಜಿಲ್ಲೆಯ ಸಹಕಾರ ಸಂಘಗಳ ನೇತೃತ್ವದಲ್ಲಿ ನಾವು ಮೆರವಣಿಗೆಯನ್ನು ಹೊರಟು ಅಲ್ಲಿಂದ ತಾಲೂಕ್ ಪಂಚಾಯಿತಿ ಏನು EO ಇದ್ದಾರೆ, ಅವ್ರಿಗೊಂದು ಮನವಿ ಕೊಟ್ಟು ನಾವು ಅವತ್ತೇ 2 ಗಂಟೆ ಅಷ್ಟೊತ್ತಿಗೆ ತಾಲೂಕು ಕಚೇರಿಯ ಮುಂಭಾಗದ ಆವರಣದ ಕಾಂಪೌಂಡ್ ಒಳಗಡೆಯ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತೇವೆ. ಸುಮಾರು 2 ಎಕರೆ 28 ಕುಂಟೆ ಅದು. ಆದರೆ ಅವತ್ತು 35 ವರ್ಷದಿಂದಲೂ ಕೂಡ ಬರೀ 3-4 ಜನಕ್ಕೆ ಕೊಟ್ಟು ಇವರು ಬಡವರಿಗೆ 30 ಕುಟುಂಬಗಳಿಗೆ ಆ ಮನೆ ಕಟ್ಕೊಂಡಿದ್ರು ಕೂಡ ಹಕ್ಕುಪತ್ರವನ್ನು ಕೊಟ್ಟಿಲ್ಲ. ಆ ಹಿನ್ನೆಲೆಯಲ್ಲಿ ನಾವು ರೈತ ಸಂಘದಿಂದ ಸುಮಾರು 6 ತಿಂಗಳಿಂದಲೂ ಕೂಡ ಮುಖ್ಯಮಂತ್ರಿಯವರಿಗೆ ನಾವು ಪತ್ರ ಬರೆದಂಥ ಸಂದರ್ಭದಲ್ಲಿ ಅವರು DC ಅವರಿಗೆ ಈ ಆಫೀಸ್ ಡೆಮೋ ಆ ರೆಕಾರ್ಡನ್ನು ಕಳಿಸಿದ್ದಾರೆ. DC ಅವರಿಗೂ ಕೂಡ, DC ಅವರು AC ಅವರಿಗೆ ಕಳಿಸಿದ್ದಾರೆ. ಅದೇನೂ ಸ್ಟೆಪ್ ತಗೊಂತ ಇಲ್ಲ, ನಮಗೂ ಕೂಡ ಅದನ್ನು ತೋರಿಸ್ತಾ ಇಲ್ಲ. ಜೊತೆಗೆ AC ಅವರು ಕೂಡ ನಾವು ಹಲವಾರು ಬಾರಿ ರಿಕ್ವಿಸೇಷನ್ ಕೊಟ್ಟಿದ್ದೀವಿ. ಅವರು ಕೂಡ ನೋಡೋಣ, ಇದು ಮಾಡೋಣ ಮಾಡೋಣ ಅಂತವ್ರೆ. ಜೊತೆಗೆ ಈಗ 3 ತಿಂಗಳ ಹಿಂದೆ ನಮ್ಮ ಶಾಸಕರಾದ ಸುರೇಶ್ ಬಾಬುರವರ ನೇತೃತ್ವದಲ್ಲಿ ಈ ಕಡೆಯ ತಹಸೀಲ್ದಾರು, ಈ ಕಡೆ EO ದೊಡ್ಡಸಿದ್ದಯ್ಯರನ್ನ ಕುಂಡ್ರಿಸ್ಕೊಂಡು ಇವ್ರಿಗೆ ನಾವು ಹಕ್ಕುಪತ್ರ ಕೊಡೋವರೆಗೂ ಎದ್ದೋಗಲ್ಲ. ಜೊತೆಗೆ 8 ದಿವಸ ಆದಮೇಲೆ ಅವ್ರೇನಾದ್ರು ಹಕ್ಕುಪತ್ರವನ್ನು ಕೊಡದೆ ಹೋದರೆ ನಾವು 8 ದಿವಸ ಆದಮೇಲೆ 9ನೇ ದಿವಸಕ್ಕೆ ಉಪವಾಸ ಸತ್ಯಾಗ್ರಹವನ್ನು ಮಾಡೋಕ್ಕೆ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಅದಾದಮೇಲೆ ಉಪವಾಸ ಸತ್ಯಾಗ್ರಹ ಆದಮೇಲೆ 2 ದಿವಸ ಆದಮೇಲೆ ನಾವೇನೋ ಯಾವುದೇನೋ ಹಕ್ಕುಪತ್ರ ಕೊಡದೆ ಹೋದರೆ 26ನೇ ತಾರೀಕು ಉಪವಾಸ ಸತ್ಯಾಗ್ರಹದೊಂದಿಗೆ ಕಪ್ಪು ಪಟ್ಟಿಯನ್ನು ಧರಿಸಿ ನಾವು ಆ ಒಂದು ಸತ್ಯಾಗ್ರಹವನ್ನು ಮುಂದುವರಿಸ್ತೇವೆ.
8 ದಿವಸ ಗಡುವು ಕೊಟ್ಟು.
ತಹಸೀಲ್ದಾರ್ ಅವರು ಅದರಲ್ಲಿ ಗುಂಡೋಪು ಅನ್ನೋದೊಂದು ಪಾಣಿನಲ್ಲಿ ಸೇರ್ಕೊಂಡಿದೆ. ಗುಂಡೋಪು ಅಂತಕ್ಕಂಥದ್ದು, ಗುಂಡೋಪು ಅನ್ನೋದು ಯಾರು ತೆಗಿಬೇಕು ಅಂತ ಶಾಸಕರು ಕೇಳಿದಂಥ ಸಂದರ್ಭದಲ್ಲಿ ಕೀರ್ತಿ ಸರ್ ಅಂತ ಗ್ರೇಡ್ 2 ತಹಸೀಲ್ದಾರರು ನಾವೇ ರೆವಿನ್ಯೂ ಡಿಪಾರ್ಟ್ಮೆಂಟ್ ತೆಗಿಬೋದು ಅಂತೇಳಿ ಹೇಳಿದ್ದಾರೆ. ತೆಗೆದ ಮೇಲೆ ನೀನು ಕೊಡ್ತೀಯೇನಪ್ಪ ಅಂತೇಳಿ ಇವಾಗ ಕೇಳಿದ್ದಾರೆ. ಆಯಿತು, ತೆಗೆದ ಮೇಲೆ ನಾವು ಕೊಡ್ತೀವಿ ಅಲ್ಲಿ ಹಕ್ಕುಪತ್ರನ ಅಂತ ಹೇಳಿದ್ದಾರೆ. ಆದರೆ ಅವರು ಎರಡು ಸರಿ ಸಭೆ ಮಾಡಿದ್ರು ಕೂಡ ಅದನ್ನು ಯಾವುದನ್ನು ಗಣನೆ ತಗೊಂತಿಲ್ಲ. ಆ ಹಿನ್ನೆಲೆಯಲ್ಲಿ ನಾವು AC ಅವ್ರನ್ನ, DC ಅವ್ರನ್ನ ಮತ್ತು ತಹಸೀಲ್ದಾರ್ ಅವ್ರನ್ನ ಸಾಕಷ್ಟು ಸರಿ ಭೇಟಿ ಮಾಡಿದ್ದೀವಿ. ಆ ರೆಕಾರ್ಡನ್ನು ಮೂವ್ ಮಾಡಿ ಮೂವ್ ಮಾಡಿ ಸೆಕ್ರೆಟ್ರಿಗೆ ಬರೀತಕ್ಕಂಥದ್ದು, ತಿರ್ಗಾ ತಹಸೀಲ್ದಾರಿಗೆ ಬರೀತಕ್ಕಂಥದ್ದು, ತಿರ್ಗಾ ಯಾರೇ ಬರೆಯೋದು, ತಿರ್ಗಾ ಇದು ಮಾಡ್ತಕ್ಕಂಥದ್ದು, ಬರೀ ಸುತ್ತಿಸ್ತಾವ್ರೆ ಹೊರತು ಅದೇನೂ ಒಂದು ಸ್ಟೆಪ್ ತಗೊಂತ ಇಲ್ಲ. ಜೊತೆಗೆ ನಾವು ಆ AC ಸಾಹೇಬರಿಗೆ ಆ ಗುಂಡೋಪನ್ ತೆಗಿಬೇಕು ಅಂತೇಳಿ ಅದ್ರ ಸರ್ವೆ ನಂಬರ್ 8/1, 8/2, 8/3 ಅಲ್ಲಿ ಅದು 8/1, 2, 3ನ್ನು ಬಿಟ್ಟು ಇಬ್ರಿಗೆ ಕೊಟ್ಟವ್ರೆ.
ಯಾವ ಇಬ್ಬರಿಗೆ ಕೊಟ್ಟವ್ರ ಅಲ್ಲಿ? ಗುಂಡುತೋಪಲ್ಲಿ ಇಬ್ಬರಿಗೆ ಕೊಟ್ಟವ್ರೆ?
ಕೊಟ್ಟವ್ರೆ, 35 ವರ್ಷದಲ್ಲಿ ಕೊಟ್ಟವ್ರೆ.
ಯಾವ ಪಂಚಾಯತ್ಗೆ ಅವರು?
ಪಂಚಾಯತಿಯವ್ರು ಕೊಟ್ಟವ್ರೆ. ಪಂಚಾಯತಿಯವ್ರು ನಾನು ಕೊಟ್ಟಿಲ್ಲ, ಅವಾಗ ಪ್ರಧಾನರ ಕಾಲದಲ್ಲಿ ಕೊಟ್ಟವ್ರೆ ಅಂತಾರೆ. ಪಂಚಾಯತಿಲಿ ಕೊಡ್ರಪ್ಪ, ಅದು ಯಾರಿಗೆ ಕೊಟ್ಟಿದ್ದೀರಾ ಅಂತಂದರೆ, ಇಲ್ಲ ಅವರು ತಾಲೂಕು ಆಫೀಸಲ್ಲಿ ಕೊಟ್ಬಿಟ್ಟವ್ರೆ, ತಾಲೂಕು ಆಫೀಸಲ್ಲಿ ರೆಕಾರ್ಡ್ ತೆಗೆಸ್ರಿ ಅಂತಾರೆ. ತಾಲೂಕು ಆಫೀಸಲ್ಲಿ ಇಲ್ಲ ಇಲ್ಲ ಅದು ಗ್ರಾಮ ಪಂಚಾಯತಿಲಿ ಐತೆ, ಅಲ್ಲಿ ತೆಗೆಸ್ಕೊಳ್ರಿ ಅಂತಾರೆ.
ಹಕ್ಕುಪತ್ರ ಕೊಟ್ಟ ಮೇಲೆ ಖಾತೆ ಆಗಿದೆಯಾ ಸರ್ ಅದು?
43 ರಿಪೋರ್ಟ್ ಕೊಡಬೇಕು ಅಂತ ಹೇಳ್ತಾರೆ. 43ನ್ನು ಯಾಕೆ ನೀವು ಸುಳ್ಳನ್ನು ಪ್ರಿಂಟ್ ಮಾಡಿದ್ದೀರಾ ಅಂತ ನಾವು ಪತ್ತೆ ಹಚ್ಕೊಂಡು ಹೋದಂಥ ಸಂದರ್ಭದಲ್ಲಿ 3 ಜನ ಸೈನ್ ಹಾಕಿ ಸೀಲು ಕೂಡ ಐತೆ ಅದರೊಳಗೆ, ಹೆಬ್ಬೆಟ್ಟು ಕೊಟ್ಟು AC ಅವರಲ್ಲಿ FDCಗಳು. ಸೊ ಅದನ್ನು ಕೇಳಿದಾಗಿಲ್ಲ, ನಾವು ಅವ್ರು AC ಕರೆದವ್ರೆ, ಅವರಿಗೆ ನಾವು ರಿಪೋರ್ಟ್ ಕೊಡಬೇಕು ಅಂತ ಅದನ್ನು ತಿದ್ದಿಸ್ಕೊಂಬಂದು ತಹಸೀಲ್ದಾರ್ ಇರಲಿಲ್ಲ, ಶಿರಸ್ತಾರ್ ಕೊಟ್ಟಂಥ ಸಂದರ್ಭದಲ್ಲಿ ಇಲ್ಲ ಕಣ್ರಿ, ಏನ್ರಿ ನೀವು ಅಲ್ಲಿ ಹೋಗ್ತೀರಾ, ಅಲ್ಲೂ ತಲೆ ತಿಂತೀರಾ, ಅವು ತಿದ್ದು ಕೊಟ್ಟವ್ರೆ, ಇದು ನಮ್ಮಿಂದ ತಪ್ಪಾಯತೆ ಅಂತೇಳಿ ಅದನ್ನು ಡಾಟ್ ಮಾಡಿ ಸಣ್ಣ ಸೈನ್ ಹಾಕಿ ಕೊಟ್ಟವ್ರೆ. ಅದು ನಿಮ್ಮಿಂದ ನೀವು ಯಾಕೆ ಅಲ್ಲಿ ಹೋಗ್ತೀರಾ, ಇಲ್ಲೇ ಇರಬೇಕು ನಾವು.